ಕೊಡ್ರಿ.
ನಮಸ್ಕಾರ ವೀಕ್ಷಕರೇ, ಪ್ರೊಫೆಸರ್ ಸರ್ ಅದರ ಒಂದು ಸಸ್ಯದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾರ, ನೋಡ್ಕೊಳ್ಳಿ ಎಲ್ಲ.
ನಿಮ್ಮ ಪರಿಚಯ ಹೇಳಿ ಸರ್.
ನಾನು ಡಾಕ್ಟರ್ ವಿಜಯ್ ನಾರಾಯಣ್ಪುರ್ ಅಂತೇಳಿ, ಪ್ರೊಫೆಸರ್, ಹಾರ್ಟಿಕಲ್ಚರ್ ಯೂನಿವರ್ಸಿಟಿ. ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಸಸ್ಯ, ಅದು ಹಿಪ್ಪಲಿ ಅಥವಾ ತಿಪ್ಪಲಿ ಅಂತ ಕರೀತಾರೆ, ಪೈಪರ್ ಲಾಂಗಮ್. ಈ ಬೆಳೆ ಬಗ್ಗೆ ನಾನು ಮಾಹಿತಿ ಕೊಡ್ತೇನೆ. ತಮಗೆಲ್ಲ ಗೊತ್ತಿದೆ ತ್ರಿಫಲ ಚೂರ್ಣ ಅಂತೇಳಿ. ಅದೇ ಥರ ಇನ್ನೊಂದು ತ್ರಿಕಾಟು ಅಂತಿದೆ. ತ್ರಿಕಾಟು ಅಂದರೆ ಅದರಲ್ಲಿ ಕಾಳುಮೆಣಸು, ಹಿಪ್ಪಲಿ, ಶುಂಠಿ ಇದು ಸಮ ಪ್ರಮಾಣದಲ್ಲಿ ಬೆರೆಸಿ ನಾವು ಜೇನುತುಪ್ಪ ಅಥವಾ ಹಾಲಿನ ಜೊತೆ ತಗೊಂಡ್ರೆ ENT specialist ಇದ್ದಂಗೆ ಅದು. ಅಂದರೆ ಇಯರ್, ನೋಸ್, ಥ್ರೋಟ್ ಈ ಮೂರಕ್ಕೂ ಸಂಬಂಧಪಟ್ಟ ಯಾವುದೇ ಕಾಯಿಲೆಗಳು ಕೂಡ ಗುಣ ಆಗ್ತದೆ. ಆಯುರ್ವೇದದಲ್ಲಿ ಈ ತ್ರಿಕಾಟು ಬಗ್ಗೆ ಮಾಹಿತಿ ಇದೆ. ಇದು ಸಮ ಪ್ರಮಾಣದಲ್ಲಿ ತಗೊಳ್ಬೇಕು. ಇದು ಹಿಪ್ಪಲಿ ಅಂಥೇಳಿ ಇದರಲ್ಲಿ ಎರಡು ಭಾಗ, ಒಂದು ಹಿಪ್ಪಲಿ ಕಾಯಿ, ಇದನ್ನು ಒಣಗಿಸಿ ಉಪಯೋಗಿಸ್ತಾರೆ. ಇನ್ನೊಂದು ಅಂದರೆ ಹಿಪ್ಪಲಿ ಮೂಲ ಅಥವಾ ತಿಪ್ಪಲಿ ಮೂಲ ಅಂತ ಇರ್ತದೆ, ಅದನ್ನು ಕೂಡ ಈ ಆಯುರ್ವೇದದಲ್ಲಿ ಹೆಚ್ಚು ಬಳಕೆಯನ್ನು ಮಾಡ್ತಾರೆ. ಇದು ತ್ರಿಕಾಟುದಲ್ಲಿ ಮೇಜರ್ ಇಂಗ್ರೀಡಿಯೆಂಟ್ ಆಗಿ ಉಪಯೋಗಿಸ್ತಾರೆ.
ಸರ್, ಇದು ಸಣ್ಣ ಹಿಪ್ಪಲಿ, ದೊಡ್ಡ ದೊಡ್ಡ ಹಿಪ್ಪಲಿ?
ಇದು ಸಣ್ಣ ಹಿಪ್ಪಲಿ.
ಸಣ್ಣ.
ಸಣ್ಣ ಹಿಪ್ಪಲಿ. ಇದು ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಥರ ಹಿಪ್ಪಲಿ ಇದೆ. ಅದರಲ್ಲಿ ನಮ್ಮ ಕರ್ನಾಟಕ ಮತ್ತು ಕೇರಳಕ್ಕೆ ಸೂಕ್ತವಾಗಿದ್ದು ಸಣ್ಣ ಹಿಪ್ಪಲಿ. ನಮ್ಮ ಉತ್ತರ ಭಾರತದಲ್ಲಿ ಬೆಳೆಯುವುದೇನಿದೆ ಅದು ದೊಡ್ಡ ಹಿಪ್ಪಲಿ.
ದೊಡ್ಡ.